ಸ್ನೇಹಿತರೆ, ಒಂದು ಕಾಲದಲ್ಲಿ ಕನ್ನಡ ನಾಡಿನ ರಾಜಧಾನಿಯಾಗಿ ಮೆರೆದ ಆ ಪ್ರದೇಶ ಇವತ್ತು ಸೊರಗಿ ನಿಂತಿದೆ. ಅಂತಹ ಪ್ರದೇಶದ ಮಹತ್ವದ ಬಗ್ಗೆ ಮತ್ತು ಯಾರಾದರೂ ಕಾಂಪಿಟೇಟಿವ್ ಎಕ್ಸಾಮ್ ಬರಿತಾ ಇದ್ರೆ ಅವರಿಗೆ ಅನುಕೂಲವಾಗುವ ರೀತಿಯಲ್ಲಿ ಮಾಹಿತಿ ಕೊಡೋಕೆ ಬರ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ವಚ್ಛ ಪರಿಸರದ ಪುರಾತನ ದೇವಾಲಯ ಇದು. ಕನ್ನಡ ನಾಡಿನ ಪ್ರಥಮ ರಾಜಧಾನಿ, ಕನ್ನಡ ಅಂಶದ ಸುಭದ್ರತೆ ನೆಲೆ, ವೀರ ಕನ್ನಡಿಗ ಮಯೂರ ವರ್ಮನಿಗೆ ಜನ್ಮ ಕೊಟ್ಟ ಭೂಮಿ ಇದುವೇ, ಅದುವೇ ಬನವಾಸಿ. ಇಂತಹ ಬನವಾಸಿ ವರದಾ ನದಿಯ ದಡದ ಮೇಲೆ ಮೈತಳೆದು ನಿಂತಿದೆ. ಇಲ್ಲಿರೋ ಮಧುಕೇಶ್ವರ ದೇವಾಲಯ ನೋಡೋಕೆ ಎರಡು ಕಣ್ಣು ಸಾಲದು. ಇವತ್ತಿನ ಉತ್ತರ ಕನ್ನಡ ಜಿಲ್ಲೆ ಸಿರಸಿ ತಾಲೂಕಿನ ಇರುವ ಈ ಪ್ರದೇಶದಲ್ಲಿನೇ ಕನ್ನಡ ನಾಡಿನ ಆಳಿದ ಹೆಮ್ಮೆಯ ರಾಜ್ಯವಂಶ ಒಂದು ಹುಟ್ಟಿದು, ಅದುವೇ ಕದಂಬ ವಂಶ. ಕದಂಬ ಅದು ಕನ್ನಡ ನಾಡಿನ ಕೀರ್ತಿ ಶಿಖರಕ್ಕೇರಿಸಿದ ಗರಿಮೂಡಿಸಿದ ವಂಶ. ಈ ವಂಶದ ಮಯೂರವರ್ಮ ಇಡೀ ಕನ್ನಡ ನಾಡನ್ನು ಒಗ್ಗೂಡಿಸಿ ಆಳಿದ ಮೊದಲ ಅರಸ ಎಂಬ ಕೀರ್ತಿಗೆ ಪಾತ್ರನಾಗಿದ್ದಾನೆ. ಗೆಳೆಯರೇ, ಕದಂಬರ ಆರಂಭಕ್ಕೆ ಪುರಾವೆ ಅಂತ ಇರೋದು ಶಾಂತಿವರ್ಮನ ಕಾಲದ ತಾಳಗುಂದ ಶಾಸನ. ಇದು ಇವತ್ತಿನ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಈ ಶಾಸನದ ಪ್ರಕಾರ ತಾಳಗುಂದದ ನಿವಾಸಿ ಆಗಿರುವ ಮಯೂರವರ್ಮ ತನ್ನ ಅಜ್ಜ ಮತ್ತು ಗುರುವಾದ ವೀರಶರ್ಮನೊಂದಿಗೆ ಕ್ರಿಸ್ತಶಕ 345ರಲ್ಲಿ ವೈದಿಕ ವಿದ್ಯಾರ್ಜನೆಗಾಗಿ ಕಂಚಿಗೆ ಹೋಗ್ತಾನೆ. ಇವತ್ತಿನ ತಮಿಳುನಾಡಿನ ಕಾಂಚೀಪುರಂ ಈಗಿನ ಕಂಚಿ. ಅಲ್ಲಿ ಪಲ್ಲವರ ಆಡಳಿತದ ಕಾವಲು ಭಟ್ಟರಿಂದ ಅವಮಾನಿತನಾದ ಅದರ ಪ್ರತೀಕಾರಕ್ಕಾಗಿ ಪ್ರತಿಜ್ಞೆ ಮಾಡಿ ಕಂಚಿಯನ್ನು ಬಿಟ್ಟು ಶ್ರೀಶೈಲಕ್ಕೆ ಹೋಗ್ತಾನೆ. ಅಂದಿನಿಂದ ತನ್ನ ಬ್ರಾಹ್ಮಣತ್ವಕ್ಕೆ ತಿಲಾಂಜಲಿ ನೀಡಿ ಶಸ್ತ್ರಾಭ್ಯಾಸ ಪ್ರಾರಂಭ ಮಾಡ್ತಾನೆ. ಹೀಗೆ ಮಯೂರ ಶರ್ಮ ಮಯೂರವರ್ಮನಾಗ್ತಾನೆ. ಕದಂಬ ವಂಶ ಸ್ಥಾಪನೆಗೆ ಅಡಿಪಾಯ ಹಾಕ್ತಾನೆ. ಈ ಸಂದರ್ಭದಲ್ಲೇ ಉತ್ತರ ಭಾರತದ ಸಮುದ್ರಗುಪ್ತ ದಕ್ಷಿಣ ಭಾರತದ ದಂಡಯಾತ್ರೆಯನ್ನು ಮುಂದುವರಿಸಿದ್ದ ಮತ್ತು ಪಲ್ಲವರ ವಿಷ್ಣುಗೋಪನನ್ನು ಯುದ್ಧದಲ್ಲಿ ಸೋಲಿಸಿದ್ದ. ಇದೇ ವೇಳೆಗೆ ಮಯೂರವರ್ಮನಿಗೆ ಬುಡಕಟ್ಟು ಜನಾಂಗದ ಸಹಾಯ ಸಿಕ್ತು. ಹೀಗಿರುವಾಗ ಚಿಕ್ಕದಾದರೂ ಬಲಿಷ್ಠ ಸೇನೆಯನ್ನು ರಚಿಸಿಕೊಂಡು ಮಯೂರವರ್ಮ ಪಲ್ಲವರ ಮೇಲೆ ಯುದ್ಧ ಸಾರಿಬಿಟ್ಟ. ಶ್ರೀಶೈಲ ಯುದ್ಧದಲ್ಲಿ ಸೋತ ಪಲ್ಲವರ ಶಿವಸ್ಕಂದವರ್ಮನಿಗೆ ಸೇನೆ ಮಯೂರವರ್ಮಗೆ ಶರಣಾಗಿಬಿಡ್ತು. ಮುಂದೆ ಕೋಲಾರದ ಬಾಣರು ಮತ್ತು ಇನ್ನಿತರ ಸಣ್ಣ ರಾಜ್ಯಗಳು ಕಿರುಕುಳ ಯುದ್ಧ ಇತ್ತು. ಅವರೆಲ್ಲರನ್ನು ಸೋಲಿಸಿ ಕದಂಬ ಸಾಮ್ರಾಜ್ಯದ ಸ್ವತಂತ್ರ ರಾಜವಂಶವನ್ನು ಘೋಷಿಸಿಬಿಟ್ಟ. ಹೀಗೆ ಅಪಮಾನದ ಸೇಡು ತೀರಿಸಿಕೊಳ್ಳಲು ಪ್ರಕ್ರಿಯೆಯಲ್ಲಿ ಕರ್ನಾಟಕದ ಮೊಟ್ಟ ಮೊದಲ ರಾಜವಂಶ ಸ್ಥಾಪನೆಯಾಗೇ ಬಿಡಿತು. ಮಯೂರವರ್ಮ ಕದಂಬರ ಪ್ರಪ್ರಥಮ ರಾಜ ಅನಿಸಿಕೊಂಡದಲ್ಲದೆ, ಜನಪರ ಕಾರ್ಯ ಮಾಡ್ತಾ ಜನರಾಗಿ ರಾಜ ಅನಿಸಿಕೊಂಡದಲ್ಲದೆ, ತ್ರಿಕೂಟಕರು, ಬಿಹಾರರು, ಸೇಂದ್ರಕರು, ಕಂಚಿಯ ಪಲ್ಲವರು, ಪರಿಯಂತ್ರಕರು, ಶಾಕಸ್ತ್ರರು ಸೇರಿದ ಹಾಗೆ ಸಾಕಷ್ಟು ರಾಜಮನೆತನಗಳ ವಿರುದ್ಧ ದಿಗ್ವಿಜಯ ಸಾಧಿಸಿದ್ದ. ಈ ದಿಗ್ವಿಜಯದ ನೆನಪಿಗಾಗಿ ಅಶ್ವಮೇಧಯಾಗ ನಡೆಸಿದ್ದ ಮಯೂರವರ್ಮ 144 ಹಳ್ಳಿಗಳನ್ನು ತಾಳಗುಂದದ ಬ್ರಾಹ್ಮಣರಿಗೆ ದಾನವಾಗಿ ಕೊಡ್ತಾನೆ. ಹೀಗೆ ತನ್ನ ಜೀವಿತ ಅವಧಿಯಲ್ಲಿ ಉತ್ತಮ ಕಾರ್ಯಗಳನ್ನು ಮಾಡ್ತಾ ಜನರಿಂದ ಸ್ಮರಿಸಲ್ಪಟ್ಟ ಅರಸ ಕ್ರಿಸ್ತಶಕ 365ರಲ್ಲಿ ತನ್ನ ಇಹಲೋಕ ಯಾತ್ರೆಯನ್ನು ಮುಗಿಸ್ತಾನೆ. ಇವನ ನಂತರ ಬಂದ ಅರಸರೆಲ್ಲರ ಕದಂಬರ ವಂಶವನ್ನು ಆಳಿದರು. ಆದರೆ ಅವರೆಲ್ಲರಲ್ಲಿ ಬಲಿಷ್ಠ ರಾಜ ಅನಿಸಿಕೊಂಡವನೇ ಕಾಕುಸ್ತವರ್ಮ. ಈತ ಅನ್ಯ ರಾಜ ಮನೆತನದೊಂದಿಗೆ ಉತ್ತಮ ಸಂಬಂಧ ಇಟ್ಟುಕೊಂಡಿದ್ದ. ಅದಕ್ಕೆ ಉದಾಹರಣೆ ಎನ್ನುವಂತೆ ತನ್ನ ಒಬ್ಬ ಮಗಳನ್ನು ಗುಪ್ತ ಸಾಮ್ರಾಜ್ಯದ ಸ್ಕಂದಗುಪ್ತನಿಗೆ ಹಾಗೆ ಇನ್ನೊಬ್ಬ ಮಗಳನ್ನು ವಾಕಟಕದ ರಾಜ ನರೇಂದ್ರ ಸೇನನಿಗೆ ವಿವಾಹ ಮಾಡಿಕೊಟ್ಟಿದ್ದ.
ಈತನ ನಂತರ ಬಂದ ಅಸಮರ್ಥ ರಾಜರಿಂದ ಕದಂಬ ಸಾಮ್ರಾಜ್ಯ ಅವನತಿಗೆ ಸಾಗಿತು. ಅಂತಿಮವಾಗಿ ಬಾದಾಮಿ ಚಾಲುಕ್ಯರಿಂದ ಈ ಸಾಮ್ರಾಜ್ಯ ಪತನವಾಯಿತು. ನಂತರ ಬಾದಾಮಿ ಚಾಲುಕ್ಯರು, ರಾಷ್ಟ್ರಕೂಟರು, ಕಲ್ಯಾಣಿ ಚಾಲುಕ್ಯರ ಸಾಮಂತ ಅರಸರಾಗಿ ಮುಂದುವರೆದರು. ಕದಂಬರು ಸಾಂಸ್ಕೃತಿಕವಾಗಿ ಮತ್ತು ಆಡಳಿತಾತ್ಮಕವಾಗಿ ಧರ್ಮ ಹಾಗೂ ಶಿಲ್ಪಕಲೆಗೆ ತಮ್ಮದೇ ಆದ ಕೊಡುಗೆ ಕೊಟ್ಟಿದ್ದಾರೆ. 10ನೇ ಶತಮಾನದಲ್ಲಿ ಕಟ್ಟಿದ ಮಧುಕೇಶ್ವರ ದೇವಾಲಯ ಇವತ್ತಿಗೂ ಆಕರ್ಷಣೀಯ ಕೇಂದ್ರವಾಗಿದೆ. ಅದಲ್ಲದೆ ಕದಂಬರ ಸಂಸ್ಥಾನದಲ್ಲಿ ಜೈನ್, ಬೌದ್ಧ ಧರ್ಮಗಳಿಗೆ ಪ್ರೋತ್ಸಾಹ ನೀಡಲಾಗ್ತಾ ಇತ್ತು. ಸ್ನೇಹಿತರೆ, ಸ್ಪರ್ಧಾತ್ಮಕ ಪರೀಕ್ಷೆಗಾಗಿ ಉಪಯೋಗವಾಗುವಂತೆ ಒಂದಿಷ್ಟು ಮಾಹಿತಿ ಇಲ್ಲಿದೆ ನೋಡಿ. ಕದಂಬರ ಮೂಲ ಪುರುಷ ಮಯೂರ ಶರ್ಮ, ರಾಜಧಾನಿ ಬನವಾಸಿ, ಲಾಂಛನ ಸಿಂಹ, ಆಡಳಿತ ಭಾಷೆ ಕನ್ನಡ ಮತ್ತು ಸಂಸ್ಕೃತ, ಧರ್ಮ ಹಿಂದೂ, ಸರ್ಕಾರ ರಾಜಪ್ರಭುತ್ವ. ಇತಿಹಾಸದ ಕಾಲ 345ರಿಂದ 525 ಆರ್ 545. ಕದಂಬರ ವಿಶೇಷ ಕೊಡುಗೆಗಳೆಂದರೆ ಅವು ನಾಣ್ಯ ಪದ್ಧತಿ. ಕದಂಬರು ಬಿಡುಗಡೆ ಮಾಡಿದ ಬೆಳ್ಳಿ ನಾಣ್ಯದ ಹೆಸರು ಪದ್ಮಟಂಕ, ಗದ್ಯಾಣ, ಧರ್ಮ. ಕದಂಬರ ಕಾಲದ ಹುದ್ದೆಗಳು ಯಾವ ಥರ ಇದ್ದವು ಅಂದರೆ, ಪ್ರಧಾನ ಅಂದರೆ ಪ್ರಧಾನಮಂತ್ರಿ, ತಂತ್ರಪಾಲ ಅಂದರೆ ಕಾರ್ಯದರ್ಶಿ, ರಹಸ್ಯಾಧ್ಯಕ್ಷ ಅಂದರೆ ಖಾಸಗಿ ಕಾರ್ಯದರ್ಶಿ, ಸರ್ವ ಕಾರ್ಯಕರ್ತ ಅಂದರೆ ಮುಖ್ಯ ಕಾರ್ಯದರ್ಶಿ, ಧರ್ಮಾಧ್ಯಕ್ಷ ಅಂದರೆ ಮುಖ್ಯ ನ್ಯಾಯಾಧೀಶ, ಭೋಜಕ ಅಂದರೆ ಇತರೆ ಅಧಿಕಾರಿಗಳು, ಮನೆವರ್ಗಡೆ ಅಂದರೆ ಪರಿಚಾಲಕ, ವಿದ್ಯಾವೃದ್ಧ ಅಂದರೆ ವಿದ್ವಾಂಸ, ದೇಶ ಮಾಧ್ಯ ಅಂದರೆ ವೈದ್ಯ. ಇವರು ವೆರುಚುಂಕ ಅಂದರೆ ಹೊರೆ ಮೇಲಿನ ಸುಂಕ, ವಡ್ಡರಾವುಲ್ಲ ಅಂದರೆ ರಾಜಮನೆತನದ ಸುರಕ್ಷತೆಗಾಗಿ ಸಾಮಾಜಿಕ ಸುಂಕ, ಬೀಳ್ಕೊಡುಗೆ ಅಂದರೆ ಮಾರಾಟದ ಮೇಲಿನ ತೆರಿಗೆ, ಕಿರುಕುಳ ಅಂದರೆ ಭೂ ಕಂದಾಯ, ಪನ್ನಾಯ ಅಂದರೆ ಅಡಿಕೆ ಮೇಲಿನ ಸುಂಕ, ಹೀಗೆ ಇತರ ರೂಪದಲ್ಲಿ ವಸೂಲಿ ಮಾಡ್ತಾ ಇದ್ರು ಸುಂಕವನ್ನು. ಇದು ಕದಂಬರ ಒಂದಿಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯ ಜೊತೆಗೆ ಬರೋಣ. ಜೈ ಹಿಂದ್, ಜೈ ಕರ್ನಾಟಕ.